ಜೈವಿಕವಾಗಿ ಜನಿಸಿಲ್ಲ, ನನ್ನನ್ನ ದೇವರೇ ಕಳುಹಿಸಿದ್ದಾನೆ ಅನ್ನುವಂಥ ಒಂದು ಮಾತನ್ನ ಹೇಳಿದ್ರು.
परमात्मा की ही कोई इच्छा है, शायद ईश्वर ने ही मुझे किसी काम के लिए भेजा है, किसी पर्पज के लिए भेजा है और ईश्वर ही मुझसे सब कुछ करवाता है।
ಅದರ ಅರ್ಥ ಏನು ಅಂದರೆ, ನಮ್ಮಲ್ಲಿ ಸೇವೆ ಮಾಡೋಕ್ಕೆ ಕೆಲವ್ರನ್ನ ದೇವರು ಸೃಷ್ಟಿ ಮಾಡಿರ್ತಾನೆ ಅನ್ನೋದು ಒಂದು ಅರ್ಥ.
ಎಲ್ಲರನ್ನೂ ದೇವರೇ ಕಳಿಸೋದು, ನಮ್ಮೆಲ್ಲರನ್ನೂ ಕಳಿಸಿರೋದು ದೇವರನ್ನೇ.
ಒಂಥರ ದೈವಿಕ ಶಕ್ತಿ ಅವ್ರ ಹತ್ರ ಇದ್ದೇ ಇರುತ್ತೆ.
ಒಂದು ರೂಪಾಯಿ ಫ್ರೀಯಾಗಿ ಕೊಟ್ಟು ಒಂಬೈನೂರು ರೂಪಾಯಿ ಬೇರೆ ಕಡೆಯಿಂದ ತಗೊಳ್ಳೋವಂಥ ಕೆಲಸ ಮಾಡ್ತವ್ರೆ. ಜನರಿಗೆ ಇದು ಅರ್ಥ ಆಗಿದೆ.
ಮೋದಿನೂ ಒಬ್ಬನ ಕೈಯಿಂದ ಏನೂ ಮಾಡೋಕ್ಕಾಗಲ್ಲ. ಅವರು ಸನ್ಯಾಸಿ, ಅವ್ರಿಗೇನು ಬೇಕಾಗಿಲ್ಲ, ಆದರೆ ಅವರು ಎಂಜಾಯ್ ಮಾಡ್ತಾ ಇದ್ದಾರೆ.
ಯಾ ಹೆಂಗಸರು ಯಾರು ಆಟೋನೇ ಹತ್ತಲ್ವೇ, ಎಲ್ಲ ಪಾಸ್ ತೋರಿಸ್ತಾರೆ, ಆಧಾರ ಕಾರ್ಡ್ ತೋರಿಸ್ತಾರೆ, ಹೋಯ್ತಾ ಇರ್ತಾರೆ.
ಸೊ ಜನರಿಗೆ ದುಡಿಯೋದನ್ನ ಕಲಿಸ್ಬೇಕು, ಅವ್ರನ್ನ ಸೋಂಬೇರಿಗಳಾಗಿ ಮಾಡೋದು ಕಲಿಸ್ತಿರೋ?
ಹದಿನೈದು ಲಕ್ಷ ರೂಪಾಯಿ ಹಾಕ್ತೀನಿ, ಅದು ಹಾಕ್ತೀನಿ, ಏನು ಮಾಡಲಿಲ್ಲ. ಬಡವ್ರ ಬಗ್ಗೆ ಏನು ಅಷ್ಟು ಮಾಡಲಿಲ್ಲ. ಅವರು ಒಂದು ದಾರಿ ನಡೆಸ್ತಾರೆ. ನಮ್ಮ ಕಾಂಗ್ರೆಸ್ ಅವರು ಇದ್ರೆ ಸ್ವಲ್ಪ ಬಡವ್ರ ಬಗ್ಗೆ ಮಾಡ್ತಾರಮ್ಮ.
ಸಬಾರ್ಡಿನೇಟ್ಸ್ ಎಲ್ಲ ದೊಡ್ಡ ದೊಡ್ಡ ಕಳ್ಳರೆ, ಯಾರೂ ಸಾಚ ಇಲ್ಲ ಅಲ್ಲಿ.
ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ sanjevani, ನಾನು ಶ್ರುತಿ ರಾಯ. ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಇತ್ತೀಚೆಗೆ ಒಂದು ಸಂದರ್ಶನವೊಂದರಲ್ಲಿ ಒಂದು ಮಾತನ್ನು ಹೇಳಿದರು. ಏನಪ್ಪ ಅಂತ ಅಂದರೆ, ನಾನು ಜೈವಿಕವಾಗಿ ಜನಿಸಿಲ್ಲ, ನನ್ನನ್ನು ದೇವರೇ ಕಳುಹಿಸಿದ್ದಾನೆ ಅನ್ನುವಂಥ ಒಂದು ಮಾತನ್ನು ಹೇಳಿದರು. ಈ ಒಂದು ಮಾತು ಇಡೀ ದೇಶದಲ್ಲಿ ಸೆನ್ಸೇಷನನ್ನು ಕ್ರಿಯೇಟ್ ಮಾಡಿತ್ತು. ಹಾಗೆ ಇದ್ರ ಬಗ್ಗೆ ಜನ ಟ್ರೋಲ್ ಕೂಡ ಮಾಡಿದ್ರು. ಇದ್ರ ಬಗ್ಗೆ ನಮ್ಮ ಜನತೆ ಏನು ಹೇಳ್ತಾರೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ. ಇವಾಗ ನನ್ನ ಜೊತೆ ಒಬ್ರು ಇದ್ದಾರೆ, ಸೊ ಅವ್ರ ಜೊತೆ ಮಾತಾಡೋಣ ಇದ್ರ ಬಗ್ಗೆ. ಸರ್, ಇತ್ತೀಚೆಗೆ ಮೋದಿ ಅವರು ಒಂದು ಸಂದರ್ಶನದಲ್ಲಿ ಒಂದು ಮಾತನ್ನು ಹೇಳಿದರು, ನಾನು ಜೈವಿಕವಾಗಿ ಜನಿಸಿಲ್ಲ, ಹಾಗೆ ನನ್ನನ್ನು ದೇವರು ಕಳಿಸಿದ್ದಾರೆ ಕಳುಹಿಸಿದ್ದಾರೆ ಅನ್ನುವಂಥ ಒಂದು ವಿಚಾರವನ್ನು ಹೇಳಿದರು. ಅದು ಸಿಕ್ಕಾಪಟ್ಟೆ ಟ್ರೋಲ್ ಕೂಡ ಆಯಿತು. ಅಂದರೆ ಪದೇ ಪದೇ ಟ್ರೋಲ್ ಆಗ್ತಾ ಇದ್ದಾರೆ ಪ್ರಧಾನಿ ಮೋದಿಯವರು. ಸೊ ಇದನ್ನೆಲ್ಲ ನೋಡುವಾಗ ನಿಮ್ಗೆ ಏನು ಅನಿಸುತ್ತೆ? ಆ್ಯಂಡ್ ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು ಅಥವಾ ಪ್ರೆಸೆಂಟ್ ನಮ್ಮ ರಾಜ್ಯ ಸರ್ಕಾರ ಇರ್ಬೋದು, ಇದ್ರ ಬಗ್ಗೆ ಎಲ್ಲ ನೋಡಿದಾಗ, ಈ ಥರ ವಿಚಾರಗಳನ್ನು ಕೇಳಿದಾಗ ನಿಮ್ಗೆ ಏನು ಅನಿಸುತ್ತೆ, ನಿಮ್ಮ ಅಭಿಪ್ರಾಯ ಸರ್?
ನನಗೇನು ಆ ಥರ ಅನಿಸ್ತಾ ಇಲ್ಲ. ಯಾಕಂತಂದರೆ ದೇವರು ಅಂತಂದ ಬಳಿಕ ಇಲ್ಲಿ ನಮ್ಮ ಕಡೆ ನಮ್ಮ ಸೈಡ್ದಲ್ಲಿ ಕಲಬುರ್ಗಿಯಲ್ಲಿ ಬರಗಾಲ ಇದೆ. ದೇವರಿದ್ರೆ ಆಟೋಮೆಟಿಕ್ಕಾಗಿ ಮಳೆ ಬರಬೇಕಾಗಿತ್ತು, ಮಳೆ ಇಲ್ಲ. ಆದರೆ ರೈತರು ಏನೂ ಇರ್ಲಾರ್ದ ಮಟ್ಟಿಗೆ ಬೆಂಗಳೂರು ಮತ್ತು ಬಾಂಬೆಯಲ್ಲಿ ಗುಳೆ ಹೋಗ್ತಾ ಇದ್ದಾರೆ.
ಹ್ಞೂ
ಆದರೆ ಅವ್ರು ಏನು ಅಂದ್ಕೊಂಡ್ರೆ ಅದೆಲ್ಲ ತಪ್ಪದು ಅಂತೇಳಿ ನನ್ನ ಅಭಿಪ್ರಾಯ.
ಜೈವಿಕವಾಗಿ ಜನಿಸಿಲ್ಲ, ಆದರೆ ದೇವರು ನನ್ನನ್ನು ಕಳಿಸಿದ್ದಾರೆ ಅಂತ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಮೇಡಮ್, ಅದರ ಅರ್ಥ ಏನು ಅಂದರೆ, ನಮ್ಮಲ್ಲಿ ಸೇವೆ ಮಾಡೋಕ್ಕೆ ಕೆಲವ್ರನ್ನ ದೇವರು ಸೃಷ್ಟಿ ಮಾಡಿರ್ತಾನೆ ಅನ್ನೋದು ಒಂದು ಅರ್ಥ, ಸಾಂಕೇತಿಕ ಅರ್ಥ. ಇವತ್ತು ನಮ್ಮ ಭಾರತ ಏನಪ್ಪ ಅಂತಂದರೆ ಸೇವೆಗೆ ಅತಿ ಹೆಚ್ಚು ಮಹತ್ವವನ್ನು ಕೊಡುವಂಥದ್ದು. ಅದರಲ್ಲೂ ಜನಸೇವೆಯೇ ಜನಾರ್ದನನ ಸೇವೆ ಅನ್ನೋ ಒಂದು ವಾಕ್ಯ ಏನಿದೆ, ಸೊ ಅದರ ಆಧಾರದ ಮೇಲೆ ನಮ್ಮ ಸಮಾಜ ನಡೀತಾ ಐತೆ. ಹಿಂದಿನ ರಾಜ ಮಹಾರಾಜರು ಅಷ್ಟೇ, ಜನಸೇವೆಯೇ ಜನಾರ್ದನ ಸೇವೆ, ಆ ಅರ್ಥದಲ್ಲಿ ಮೋದಿಯವರು ಹೇಳಿರ್ತಾರೆ. ಇವತ್ತೇನಾಗಿದೆ, ಮೋದಿ ವಿಶ್ವಗುರು ಆಗವ್ರೆ. ವಿಶ್ವದ ಬೇರೆ ಬೇರೆ ದೇಶಗಳು, ಅಮೆರಿಕಾದಂಥ ದೇಶ ಕೂಡ ಅಲ್ಲಿಯ ಪ್ರಜೆಗಳು ಮೋದಿ ಅಂತ ನಾಯಕ ನಮಗೆ ಪ್ರಧಾನ ಪ್ರೆಸಿಡೆಂಟ್ ಆಗಬೇಕು ಅಂತ ಅವರು ಬಯಸೋದನ್ನು, ಅವರ ಮನಸ್ಥಿತಿಯನ್ನು ಅವರು ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ನೋಡಿದ್ದೀವಿ. ಸೊ ತುಂಬ ಜನಪ್ರಿಯತೆ ಯಾರಿರ್ತಾರೋ ಅವ್ರನ್ನ ವಿರೋಧ ಮಾಡುವಂಥ ವಿರೋಧಿ ಶಕ್ತಿಗಳು ನಮ್ಮಲ್ಲಿರ್ತವೆ. ಅದನ್ನೆಲ್ಲ ಸಹಿಸ್ಕೊಂಡು ಸಹನಾಶೀಲತೆಯಿಂದ ಹೋಗಬೇಕಾಗತ್ತೆ. ಆ ಟೀಕೆಗಳನ್ನು ಎದುರಿಸುವಂಥ ಶಕ್ತಿ ಮೋದಿಗಿದೆ ಅಂತ ನಾನು ಅನ್ಕೋತೀನಿ. ಯಾಕೆಂದರೆ ಇವತ್ತು ನಮ್ಮಲ್ಲಿ ಏನು ಭಾರತವನ್ನು ಈ ಹಿಂದೆನೂ ಅಷ್ಟೇ ಪ್ರಬಲವಾದಂಥ ರಾಜರುಗಳು ಆಳಿದಾಗ ಅವ್ರನ್ನ ಸೋಲಿಸಿದವರು ಇಲ್ಲಿದ್ದಂಥ ನಮ್ಮ ಬ ಇನ್ನೊಬ್ಬ ಭಾರತೀಯರೇ. ಸೊ ಆ ರೀತಿ ಇತಿಹಾಸ ನಮ್ಮಲ್ಲಿ ಇರೋದ್ರಿಂದ ಈಗಲೂ ಕೂಡ ಮೋದಿ ಅವ್ರನ್ನ ಟ್ರೋಲ್ ಮಾಡ್ತಾವ್ರೆ. ಬಟ್ ಜೂನ್ ನಾಲ್ಕನೇ ತಾರೀಕಿಗೆ ಅದಕ್ಕೆಲ್ಲ ಉತ್ತರ ಸಿಗುತ್ತೆ ಅಂತ ನನ್ನ ಭಾವನೆ.
ಸರ್, ಇನ್ನು ರಾಜ್ಯದಲ್ಲಿರುವಂತಹ ಬಡವರ ಪರಿಸ್ಥಿತಿ ಡೆವಲಪ್ ಆಗಿದೆಯಾ ಅಥವಾ ಏನು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಬ ನೋಡಿ, ಒಂದು ಡೆವಲಪ್ಮೆಂಟು ರಾಜ್ಯದ ಪರಿಸ್ಥಿತಿ ಬೇಕು ಅಂತ ಅಂದಾಗ ರಾಜ್ಯ ಸರ್ಕಾರದ ಒಂದು ಏನು ಮಹತ್ವವಾದ ಕಾರ್ಯ ಇರ್ತದೆ, ಅವರ ಜವಾಬ್ದಾರಿ ಇರ್ತದೆ. ಒಂದು ವರ್ಷ ಆದರೂ ಕೂಡ ಇವರು ಗ್ಯಾರಂಟಿಗಳನ್ನು ಕೊಟ್ಕೊಂಡು ಗ್ಯಾರಂಟಿಗಳಿಗೆ ಹಣ ಹೊಂದಿಸೋಕ್ಕಾಗದೆ, ಇವತ್ತು ನಾವು ಇಲ್ಲಿ ಕೆ ಎಸ್ ಆರ್ ಟಿ ಸಿಲಿ ನಿಂತಿದ್ದೀವಿ. ಕೆ ಎಸ್ ಆರ್ ಟಿ ಸಿಲಿ ಕೂಡ ಎಲ್ಲ ಆಸ್ತಿಗಳನ್ನು ಅವ್ರು ಅಡಮಾನ ಇಟ್ಟವ್ರೆ. ಸುಮಾರು ಶೇಕಡ ಎಂಬತ್ತು ಪರ್ಸೆಂಟ್ ಅಡಮಾನ ಇಟ್ಟು ಸಾಲ ತಗೋತಾವ್ರೆ. ಯಾವತ್ತೂ ಒಬ್ಬ ಸಿದ್ದರಾಮಯ್ಯನೊಬ್ಬೊಬ್ಬರು ನಾನೊಬ್ಬ ಆರ್ಥಿಕ ತಜ್ಞ, ಹದಿನಾಲ್ಕು ಸತಿ ಬಡ್ಜೆಟ್ ಮಂಡಿಸಿದ್ದೀವಿ ಅನ್ನೋರಿಗೆ ಈ ಲೆಕ್ಕಾಚಾರ ಗೊತ್ತಿಲ್ವೇ? ಆದರೆ ಅವರ ಉದ್ದೇಶ ಏನೋ, ನಾನು ಮುಂದೆ ಎಲ್ಲಿಗೂ ಎಲೆಕ್ಷನ್ ನಿಂತ್ಕೊಳ್ಳಲ್ಲ, ಏನಾರ ಆಗಲಿ ಹೆಂಗೋ ಮುಂದೆ ತಳ್ಕೊಂಡು ಹೋಗ್ಬಿಡ್ಬೇಕು ಮುಂದೆ ಒಂದು ಐದು ವರ್ಷ ಅನ್ನೋ ದೃಷ್ಟಿಯಿಂದ, ಜನರನ್ನ ಭ್ರಮನಿರಸ ಮಾಡೋ ದೃಷ್ಟಿಯಿಂದ ಮುಂದೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಬರ್ತವೆ, ಅದನ್ನೆಲ್ಲ ದೃಷ್ಟಿ ಇಟ್ಕೊಂಡು ಇವರು ಆರ್ಥಿಕ ಶಿಸ್ತನ್ನು ಬೆಳೆಸ್ಕೊಳ್ಳದೆ, ಇವತ್ತು ಸರಿಯಾದಂಥ ಆಡಳಿತ ಮಾಡದೆ ಎಲ್ಲ ಟ್ಯಾಕ್ಸ್ಗಳನ್ನು ಜಾಸ್ತಿ ಮಾಡಿ, ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿದ್ದೀರಾ, ಏನಾರು ಅಡಿಷ್ನಲ್ ಆಗಿ ಏನಾರು ಒಂದು ಸಣ್ಣ ಸಾಕು ಪ್ರಾಣಿ ಒಬ್ಬ ಕೋಳಿ ಯಾರೊಬ್ಬ ರೈತ ತಗೊಂಡೋದ್ರೆ ಅವನಿಗೆ ಇನ್ನೂರು ರೂಪಾಯಿ ಟಿಕೆಟ್ ತಗೋತಾರೆ. ಸೊ ಈ ರೀತಿ ಎಲ್ಲೋ ಒಂದು ಕಡೆ ಫ್ರೀಯಾಗಿ ಕೊಟ್ಟು ಒಂದು ರೂಪಾಯಿ ಫ್ರೀಯಾಗಿ ಕೊಟ್ಟು ಒಂಬೈನೂರು ರೂಪಾಯಿ ಬೇರೆ ಕಡೆಯಿಂದ ತಗೊಳ್ಳೋವಂಥ ಕೆಲಸ ಮಾಡ್ತವ್ರೆ. ಜನರಿಗೆ ಇದು ಅರ್ಥ ಆಗಿದೆ. ಸೊ ಅಭಿವೃದ್ಧಿ ಈಗಲಾದರೂ ಅವರು ಎಚ್ಚೆತ್ಕೊಂಡು ಈ ರಾಜಕೀಯಗಳನ್ನು ಬಿಟ್ಟು, ಈ ಚುನಾವಣಾ ರಾಜಕೀಯ ಬಿಟ್ಟು, ಜನ ಏನು ಅವ್ರಿಗೆ ನೂರ ಮೂವತ್ತಾರು ಸೀಟ್ ಕೊಟ್ಟವ್ರೆ ಅದಕ್ಕೆ ಸ್ಪಂದಿಸಿ ಅವರು ಜನರ ಪರವಾಗಿ ಕೆಲಸ ಮಾಡಬೇಕು, ಟ್ಯಾಕ್ಸ್ಗಳನ್ನ ಮ್ಯಾನೇಜ್ ಮಾಡಬೇಕು. ಇವತ್ತೇನು ಮಳೆಗೆ ಬಂದಿದ್ರೆ ಬೆಂಗಳೂರು ನಗರ ಮಳೆಗೆ ತಯಾರಾಗಿಲ್ಲ. ಬ್ರ್ಯಾಂಡ್ ಬೆಂಗಳೂರು ಅಂತ ಡಿ ಸಿ ಎಮ್ ಅವ್ರು ಹೇಳ್ತಾರೆ, ಎಲ್ಲ ಕಡೆ ನೀರು ನಿಂತ್ಕೊತದೆ. ಸೊ ರಾಜಕಾಲುವೆಗಳನ್ನ ಸರಿಯಾಗಿ ಮಾಡಿಲ್ಲ. ಎಲ್ಲ ಪಕ್ಷಗಳು ಬಂದಾಗಲೂ ಕೂಡ ಅವ್ರ ಮೇಲೆ ಇವ್ರು ಹೇಳ್ತಾರೆ, ಇವ್ರ ಮೇಲೆ ಅವ್ರು ಹೇಳ್ತಾರೆ, ನ್ಯಾಯಾಲಯಗಳ ಇಂಟರ್ಫಿಯರೆನ್ಸ್ ಆಯ್ತದೆ. ಸೊ ಇವತ್ತು ಅಲ್ಟಿಮೇಟಾಗಿ ಯಾರು ಸಫರ್ ಆಗೋದು? ಜ ಸಾರ್ವಜನಿಕರು. ಇಷ್ಟು ದೊಡ್ಡ ವ್ಯವಸ್ಥಿತವಾದಂಥ ನಗರ ಕೆಂಪೇಗೌಡರು ಕಟ್ಟಿದ್ದನ್ನು ಇವರು ಹಾಳು ಮಾಡಿ, ಒತ್ತುವರಿ ಮಾಡಿ, ಆ ನೀರು ಹೋಗೋಕ್ಕೆ ಜಾಗ ಮಾಡದೆ ಅಥವಾ ಪ್ಲ್ಯಾನ್ ಮಾಡದೆ ಅಥವಾ ಪ್ಲ್ಯಾನ್ ಮಾಡುವಂಥ ಅಧಿಕಾರಿಗಳಿದ್ದರೂ ಕೂಡ ಅದಕ್ಕೆ ಅವಕಾಶ ಕೊಡದೆ ಭ್ರಷ್ಟಾಚಾರ ಮಾಡ್ಕೊಂಡು ಕೂತವ್ರೆ. ಜನ ಇದರಿಂದ ಬೇಸತ್ತವ್ರು. ಈಗ ಸರಿ ಮಾಡ್ಕೋಬೇಕು ಅನ್ನೋದು ಒಂದಷ್ಟೇ ಮನವಿ.
ಓಕೆ, ಇನ್ನು ಮೋದಿ ಸರ್ಕಾರದಿಂದ, ಮೋದಿಯವರ ಆಡಳಿತದಿಂದ ಬಡತನ ನಿರ್ಮೂಲನೆ ಆಗುತ್ತೆ ಅಂತೀರಾ ಅಥವಾ ಕಷ್ಟ ಇದೆ ಅಂತೀರಾ?
ನೋಡಿ, ಒಂದು ವಿಷಯ ಹೇಳ್ತೀನಿ ಕೇಳಿ. ಎಪ್ಪತ್ತು ವರ್ಷದ ಆಡಳಿತ ವ್ಯವಸ್ಥೆ ನಾವು ಒಟ್ಟು ಐದು ವರ್ಷದಲ್ಲಿ ಅದನ್ನು ರಿಪೇರಿ ಮಾಡೋದ್ರಲ್ಲೇ ಸರಿ ಹೋಗ್ಬಿಡ್ತು ಆರ್ಥಿಕ ವ್ಯವಸ್ಥೆ. ನೋಡಿ, ವಿಶ್ವದ ವಿಶ್ವಸಂಸ್ಥೆಯ ಒಂದು ಅಂಗಸಂಸ್ಥೆ ಏನು ಹೇಳಿತ್ತು, ಎರಡು ಸಾವಿರದ ಹದಿಮೂರರಲ್ಲಿ ಐದು ದೊಡ್ಡ ಆರ್ಥಿಕ ವ್ಯವಸ್ಥೆಗಳು ಪತನಗೊಳ್ತವೆ ಅಂತ ಹೇಳಿದರು. ಐದು ದೇಶದ ಆರ್ಥಿಕ ವ್ಯವಸ್ಥೆ, ಅದರಲ್ಲಿ ಭಾರತ ಕೂಡ ಇತ್ತು. ಇವತ್ತು ನಾವು ಎಲ್ಲಿದ್ದೀವಿ? ಒಂಬತ್ತು ವರ್ಷ, ಒಂಬತ್ತು ಮುಕ್ಕಾಲು ವರ್ಷದ ನಂತರ, ಹತ್ತು ವರ್ಷದ ನಂತರ ವಿಶ್ವದ ಐದನೇ ಆರ್ಥಿಕ ವ್ಯವಸ್ಥೆಯಾಗಿ ನಿಂತಿದ್ದೀವಿ. ಅಂದರೆ ಮೋದಿಯವರ ಕೊಡುಗೆ ಇದ್ದೇ ಇರ್ತದೆ. ಬಡತನ ಅನ್ನೋದು ಒಂದು ದೊಡ್ಡ ಸಾಮಾಜಿಕವಾದಂಥ ಒಂದು ಸಮಸ್ಯೆ. ಅಲ್ಲಿ ಬರೀ ಸರ್ಕಾರ ಅಷ್ಟಲ್ಲ, ಜನರು ಕೂಡ ಅದಕ್ಕೆ ತಯಾರಾಗಿರಬೇಕು. ನೀವು ಫ್ರೀ ಬೀಸ್ಗಳು ಕೊಟ್ಟರೆ, ಹಿಂದೆ ನೀವು ಬೆಂಗಳೂರಿನಲ್ಲಿ ನೋಡಿರಬೇಕು, ಏನಾರು ಶ್ರಮದಾಯಕ ಕೆಲಸ, ಕಟ್ಟಡ ಕಾರ್ಮಿಕರು ಅವರು ಇವರು ಅಂದರೆ ತಮಿಳ್ನಾಡಿಂದ ಬರ್ತಿದ್ರು. ಯಾವಾಗ ಅಲ್ಲಿ ಫ್ರೀ ಬೀಸ್ಗಳು ಕೊಡೋಕ್ಕೆ ಸ್ಟಾರ್ಟ್ ಆದರು ಯಾವ ಒಬ್ಬ ಕಟ್ಟಡ ಕಾರ್ಮಿಕನೂ ಸಿಗಲ್ಲ. ಅಲ್ಲಿ ರೈತಾಪಿಯವರಿಗೆ ಅಸಿಸ್ಟೆಂಟ್ ಆಗಿರುವಂಥ ರೈತ ಕಾರ್ಮಿಕರೇ ಸಿಗಲ್ಲ. ಇದಕ್ಕೆಲ್ಲ ಕಾರಣ ಏನು? ಗ್ಯಾರಂಟಿ. ಸೊ ಜನರಿಗೆ ದುಡಿಯೋದನ್ನು ಕಲಿಸ್ಬೇಕು. ಕಾಯಕವೇ ಕೈಲಾಸ ಅಂತ ಹೇಳಿದ್ರು ಬಸವಣ್ಣವರು, ಅದನ್ನು ಕಲಿಸ್ಬೇಕು. ಅವ್ರನ್ನ ಸೋಂಬೇರಿಗಳಾಗಿ ಮಾಡೋದು ಕಲಿಸ್ತಿರೋ? ಸೋಂಬೇರಿಗಳಾಗಿ ಮ ಕಲಿಸಿದಾಗ ಅವನು ಬಡತನ ಬಡತನದ ರೇಖೆ ಒಳಗೆ ಇದ್ಬಿಡ್ತಾನೆ. ಅವನಿಗೆ ಸ ಯಾರಿಗೆ ಫ್ರೀ ಕೊಡಬೇಕು? ನಿಜವಾಗ್ಲೂ ಅಶಕ್ತರು, ನಿಜವಾಗ್ಲೂ ಆರೋಗ್ಯದ ಸಮಸ್ಯೆ ಇರೋರು, ಅಂಗವಿಕಲರು, ತುಂಬ ವಯಸ್ಸಾದವರು ಅಥವಾ ವಿದ್ಯಾರ್ಥಿಗಳು, ಇಂಥವ್ರಿಗೆ ಏನಾರು ಕೊಟ್ಟರೆ ಅದಕ್ಕೊಂದು ನ್ಯಾಯ ಇರ್ತದೆ. ಸುಮ್ಮನೆ ಎಲ್ಲ ದಷ್ಟಪುಷ್ಟವಾಗಿರೋರಿಗೆಲ್ಲ ನಾವು ಕೊಡ್ತೀವಿ, ಓಟ್ ಹಾಕಿ ನೀವೇ ಅಂತ ಮಾಡಿದಾಗ ಅವರು ಸೋಂಬೇರಿಗಳಾಯ್ತಾರೆ. ಸೋಂಬೇರಿಗಳಾದಾಗ ಸಹಜವಾಗಿ ನಿರುದ್ಯೋಗ ಸಮಸ್ಯೆ, ಬಡತನ ಬಂದೇ ಬರ್ತದೆ. ಬಡತನ ನಿರ್ಮೂಲನೆ ಆಗಬೇಕು ಆಯಿತು ಅಂತಂದರೆ ಸ್ವಾಭಿಮಾನ ಬೆಳೆಸಬೇಕು. ಯಾರಿಗೆಲ್ಲ ದುಡಿಯೋ ಶಕ್ತಿ ಐತೆ ಅವ್ರಿಗೆ ದುಡಿಯೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಯಾರಿಗೆ ದುಡಿಯೋಕ್ಕೆ ಅವಕಾಶ ಇಲ್ವೋ ಅವ್ರಿಗೊಂದು ಸಹಾಯಾರ್ಥವಾಗಿ ಡಿಸ್ಕೌಂಟ್ಗಳ ಸ್ಕೀಮ್ಗಳು ಕೊಟ್ಟು ಸಮಾಜವನ್ನು ಬ್ಯಾಲೆನ್ಸ್ ಮಾಡಬೇಕು. ಅದನ್ನು ನೀವು ಬ್ಯಾಲೆನ್ಸ್ ಮಾಡಿಲ್ಲ ಅಂದರೆ ಪ್ರಪಂಚದ ಅಮೇರಿಕಾದಲ್ಲಿ ನೀವು ನೋಡಿರ್ಬೋದು, ಅಮೇರಿಕಾದಲ್ಲೂ ಬೇಕಾದಷ್ಟು ಜನ ಬಡವ್ರೆ. ನೀವು ಸೋಷಲ್ ಮೀಡಿಯಾದಲ್ಲಿ ನೋಡಿ, ಅಲ್ಲಲ್ಲೇ ಬ ಫುಟ್ಪಾತಲ್ಲಿ ಒಂದು ಬ ಒಂದು ಪೌಂಡ್ ಬ್ರೆಡ್ಡಿಗೂ ಗತಿ ಇಲ್ಲದೆ ಇರೋವಂಥವ್ರು ಅವರೇ. ಜಪಾನಲ್ಲವ್ರೆ. ಬಡತನ ಎಲ್ಲಿಲ್ಲ, ಎಲ್ಲ ದೇಶದಲ್ಲೂ ನೂರ ತೊಂಬತ್ತೇಳು ದೇಶ ಐತೆ ಇವತ್ತು ವಿಶ್ವಸಂಸ್ಥೆ ಸದಸ್ಯ ರಾಷ್ಟ್ರದಲ್ಲಿ. ಅದರೊಳಗೆ ಒಂದು ಎರಡು ಮೂರು ದೇಶ ಬಿಟ್ಟರೆ ಇನ್ನು ಎಲ್ಲದರಲ್ಲೂ ಬಡತನ, ಬಡವರು ಅವರೇ ಅವರೇ. ಈ ಬ್ಯಾಲೆನ್ಸಿಂಗ್, ಆರ್ಥಿಕ ಬ್ಯಾಲೆನ್ಸಿಂಗ್ ಮಾಡಲಿಲ್ಲ ಅಂದ್ರೆ ಆಗಲ್ಲ.
ಮೋದಿಯವರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರು ಟ್ರೋಲ್ ಆಗಬೇಕಂತ ಪಬ್ಲಿಕ್ಕೇ ಮಾಡಿರೋದು, ಬೇರೆ ಯಾರು ಮಾಡೋಕ್ಕಾಗಲ್ಲ. ಯಾಕಂದರೆ ಜನ ಎಲ್ಲ ನೋಡ್ತಾ ಇದ್ದಾರಲ್ಲ ಇಷ್ಟು ವರ್ಷದಿಂದ, ಹಾಂ, ಅದಕ್ಕೆ ಅವ್ರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರು ಟ್ರೋಲ್ ಮಾಡೋರು ತುಂಬ ಜನ ಇದ್ದಾರೆ, ಬಟ್ ಅವ್ರು ಆ ಥರ ಮನುಷ್ಯ ಅಲ್ಲ. ಅವ್ರ ದೇಶಕ್ಕೋಸ್ಕರ ಒಳ್ಳೆ ಕೆಲಸನ ಮಾಡ್ತಾಯಿದ್ದಾರೆ. ಅದು ಟ್ರೋಲ್ ಮಾಡೋರು ಮಾಡ್ತಾರೆ ಮೇಡಮ್, ಆಪೋಸಿಷನ್ ಅವ್ರು ಮಾಡ್ತಾರೆ, ಬಟ್ ಅವರು ಆ ಥರ ಮನುಷ್ಯ ಅಲ್ಲ. ಅವ್ರ ದೇವ್ರ ಥರ ಮನುಷ್ಯನೇ ಅವರು, ಒಳ್ಳೆ ಮನುಷ್ಯ. ನಾವು ಇಷ್ಟಪಡೋದು ಮೋದಿಗೆ.
ನಾನು ಜೈವಿಕವಾಗಿ ಜನಿಸಿಲ್ಲ, ದೇವರೇ ನನ್ನನ್ನು ಕಳಿಸ್ಬಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ.
ಎಲ್ಲರನ್ನೂ ದೇವರೇ ಕಳಿಸೋದು, ನಮ್ಮೆಲ್ಲರನ್ನೂ ಕಳಿಸಿರೋದು ದೇವರೇ. ಅದಕ್ಕೆ ಅವ್ರು ಒಬ್ಬರನ್ನೇ ಮಾತ್ರ ಕಳಿಸಿಲ್ಲ. ಅವ್ರ ಕೆಲಸ ನೋಡಬೇಕು, ಅವ್ರ ಜನಕ್ಕೋಸ್ಕರ ಏನು ಮಾಡ್ತಾಯಿದ್ದಾರೆ, ಹಾಂ, ಅವ್ರು ಏನೇನು ಕಾನೂನು ಹಳೇದಿತ್ತು ಎಲ್ಲ ತೆಗೆದುಬಿಟ್ಟಿದ್ದಾರೆ. ಹಾಂ, ಅದರಿಂದ ಜನರು ತುಂಬ ಸಪೋರ್ಟ್ನಲ್ಲಿದ್ದಾರೆ ಅವ್ರಿಗೆ. ಬಟ್ ಇದು ಕಾಂಗ್ರೆಸ್ ಗೌರ್ಮೆಂಟ್ ಅವರು ಅವರು ಇವರು ಎಲ್ಲ ಎಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಅವರು ತುಂಬ ಒಳ್ಳೆ ಮನುಷ್ಯ ಮೇಡಮ್.
ಆ್ಯಕ್ಚುಲಿ ಹಂಗೆ ನೋಡೋಕೆ ಹೋದರೆ ಮೋದಿ ಹೇಳಿರೋದ್ರಲ್ಲಿ ಏನೋ ಸುಳ್ಳು ಇದೆ ಅಂತ ನನಗೇನು ಅನಿಸ್ತಾ ಇಲ್ಲ. ಆ್ಯಕ್ಚುಲಿ ಹಂಗೆ ನೋಡೋಕೆ ಹೋದರೆ ಲೈಕ್ ಅವ್ರು ಎಷ್ಟು ಗಂಟೆ ಕೆಲಸ ಮಾಡ್ತಾರೆ ಅಂದರೆ ನಿಮಗೆ ಎಲ್ಲರಿಗೂ ಗೊತ್ತಿದೆ. ಅಷ್ಟು ಗಂಟೆ ಕೆಲಸ ಮಾಡ್ಬೇಕಂದ್ರೆ ಹಿಂಗೆ ಹಿಂಗೆ ನನಗೇನೂ ಆಗೋದಿಲ್ಲ. ಅದು ಅವ್ರು ಅಷ್ಟು ಏಜಲ್ಲೂ ಅವ್ರು ಅಷ್ಟು ಕೆಲಸ ಮಾಡ್ತಾರೆ, ಪ್ಲಸ್ ಅಷ್ಟು ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ ಎಲ್ಲ ತೊಗೊಳ್ತಾರೆ, ಇದು ಮಾಡ್ತಾರೆ ಅಂದರೆ ಒಂಥರ ದೈವಿಕ ಶಕ್ತಿ ಅವ್ರ ಹತ್ರ ಇದ್ದೇ ಇರುತ್ತೆ. ಇದು ನನ್ನ ಒಪಿನಿಯನ್, ನನ್ನ ಪರ್ಸ್ನಲ್ ಒಪಿನಿಯನ್. ಸೊ ದೇಶಕ್ಕೆ ಇದಕ್ಕೆ ಮೋದಿ ಅವರ ಆಡಳಿತ ಪ್ಲಸ್ ಅವರ ಇದು ಬೇಕೇ ಬೇಕು. ಇನ್ನೊಂದು ಐದರಿಂದ ಹತ್ತು ವರ್ಷಕ್ಕಾದರೂ ಬೇಕೇ ಬೇಕಾಗತ್ತೆ.
ಅಂದ್ರೆ ಅವರ ಆಡಳಿತ ನಿಮ್ಗೆ ತೃಪ್ತಿ ತಂದಿದ್ಯಾ ಹೇಗೆ?
ಹಂಡ್ರೆಡ್ ಪರ್ಸೆಂಟ್ ತೃಪ್ತಿ ತಂದಿದೆ. ಅಂದರೆ ಇನ್ನೂ ತುಂಬ ಬಾಕ್ಸಸ್ ಟಿಕ್ಕಿಂಗ್ ಇದೆ, ಬಟ್ ಈ ನೆಕ್ಸ್ಟ್ ಫೈವ್ ಟರ್ಮ್ಸಲ್ಲಿ ಇಂಪ್ರೂವ್ ಮಾಡ್ತಾರೆ ಅಂತ ನನ್ನಿದು ಭಾವನೆ.
ಯಾವುದೇ ಇದನ್ನು ಮಾಡಲಿ, ಜಾತಿ ಆಧಾರ ಅಥವಾ ಧರ್ಮದ ಆಧಾರ ಅದರ ಮೇಲೆ ವೋಟ್ ಮಾಡಬಾರ್ದು. ನಾವು ಮಾಡಬೇಕಾಗಿರೋದು ಕ್ಯಾಂಡಿಡೇಟ್, ಒಳ್ಳೆ ಕ್ಯಾಂಡಿಡೇಟು, ಒಳ್ಳೆ ರೂಲಿಂಗ್ ನೋಡಿ ವೋಟ್ ಮಾಡಬೇಕು. ನಮ್ಮ ಜನ ಏನು ಮಾಡ್ತಾಯಿದ್ದಾರೆ ಇವಾಗ, ಒಂದು ಪಾರ್ಟಿ ಬಿ ಜೆ ಪಿ ಬಂತಾ, ನಾನು ಬಿ ಜೆ ಪಿ ಕಡೆಯವನು ಬರೀ ಬಿ ಜೆ ಪಿಗೆ ವೋಟ್ ಮಾಡೋದು, ಅವ್ರು ಏನೇ ಮಾಡಲಿ ಬಿ ಜೆ ಪಿಗೆ ವೋಟ್ ಹಾಕ್ಬಿಡೋದು. ಕಾಂಗ್ರೆಸ್ ಏನೇ ಮಾಡಲಿ ಕಾಂಗ್ರೆಸ್ನವನ ಕಾಂಗ್ರೆಸ್ಸಿಗೆ ವೋಟ್ ಹಾಕ್ಬಿಡೋದು. ಅದು we should not do it, ಅದು ಇಂಪಾರ್ಟೆಂಟು. ಎರಡನೇದು ಏನು ನಡೀತಾ ಇದೆ ಅಂದರೆ, ಒಬ್ಬರೇ ಈಗ ಮಾನೋಪಲೈಸ್ಡ್ ಆಗೋಗ್ಬಿಟ್ಟಿದೆ, ಅಪೋಸಿಷನ್ ಯಾರೂ ಇಲ್ಲ. ಅದರಿಂದ ಏನಾಗಿದೆ, ಇದರ ಅಡ್ವಾಂಟೇಜು ಕಾಂಗ್ರೆಸ್ನಲ್ಲಿದ್ದಂಥವರೆಲ್ಲ ಅಲ್ಲಿಗೆ ಹೋಗ್ಬಿಟ್ಟವ್ರೆ. ಅವ್ರು ಹೋಗ್ಬಿಟ್ಟು ಏನು ಮಾಡ್ತಾರೆ, ಸೇಮ್ ವೈನ್ ಮಾತ್ರ ಸೇಮ್ ಇದೆ, ಲೇಬಲ್ ಮಾತ್ರ ಚೇಂಜ್ ಆಗಿದೆ. ಸೊ ಈ ಥರ ರಾಜಕೀಯ ನಡೀತಾ ಇದೆ ಒಂದು. ಎರಡನೇದು, ಯಾವುದೇ ಅವ್ರು ಏನೇ ಮಾಡಲಿ ಅದು ಕಾಣಲ್ಲ. ಎಸ್ ಬಿ ಐ ಹಗರಣ ನೋಡಿ, ಅದು ಒನ್ ಆಫ್ the biggest ಹಗರಣ, ಯಾವತ್ತೂ ಆಗಿಲ್ಲ ದೇಶದಲ್ಲಿ ಅಂಥ ಹಗರಣ. ಅದನ್ನು ಯಾರೂ ಎತ್ತಲ್ಲ, ಯಾರು ಮಾಡಿ, because ಅಪೋಸಿಷನ್ನೇ ಇಲ್ಲ.
ನಮ್ಮ ಜನನೂ ಆ ಥರ ಮಾಡಬೇಕು. ಫಸ್ಟ್ ಏನು ಬರಬೇಕು, ನಾನು ನನ್ನ ದೇಶ ಅನ್ನೋದು ಎಲ್ಲಿವರೆಗೆ ಬರಲ್ಲ ಅಲ್ಲಿವರೆಗೆ ಯಾವ ಪೊಲಿಟಿಷಿಯನ್ ಬಂದ್ರೂ ಯಾರು ಏನು ಮಾಡಿದ್ರು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಮೋದಿನೂ ಒಬ್ಬನ ಕೈಯಿಂದ ಏನೂ ಮಾಡೋಕ್ಕಾಗಲ್ಲ. ಅವರು ಸನ್ಯಾಸಿ, ಅವ್ರಿಗೇನು ಬೇಕಾಗಿಲ್ಲ. ಆದರೆ ಅವರು ಎಂಜಾಯ್ ಮಾಡ್ತಾ ಇದ್ದಾರೆ. Is enjoying more more than ಬೇರೆ ಪೊಲಿಟಿಷಿಯನ್ಸಿಗೆ. ಅವರು ಅವ್ರದ್ದು ವ್ಯಕ್ತಿತ್ವ ಅದು ಬಿಡಿ. ಬಟ್ ತಿನ್ನಲ್ಲ, ತಿನ್ನಕ್ಕೆ ಬಿಡಲ್ಲ ಅಂದರೆ ಎಲ್ಲ ಇರೋರೆಲ್ಲ ಸಬಾರ್ಡಿನೇಟ್ಸ್ ಎಲ್ಲ ದೊಡ್ಡ ದೊಡ್ಡ ಕಳ್ಳರೆ, ಯಾರೂ ಸಾಚ ಇಲ್ಲ ಅಲ್ಲಿ. ಈ ಥರ ನಡೀತಾ ಇದೆ. ಅದಕ್ಕೆ ನಂದು ಒಬ್ಬರಿಗೆ ನೀವು ಜಾಸ್ತಿ ಪ್ರೋತ್ಸಾಹ ಕೊಟ್ಟು ಬೆಳೆಸ್ಬಿಟ್ರೆ ಅವ್ರು ಡಿಕ್ಟೇಟರ್ಶಿಪ್ಪಿಗೆ ಹೋಗ್ಬಿಡ್ತಾರೆ. ಆವಾಗ ನಮ್ಮದು ಯಾವ ಥರದ ಸ್ವತಂತ್ರ ಇಲ್ಲ.
ಅದೇ ಮೋದಿಯವರು ಟ್ರೋಲ್ ಆಗಿರೋದು ಅದೇ ವಿಷಯಕ್ಕೆ, ನನ್ ಅವರನ್ನ ಅವ್ರು ದೇವರು ಅಂತ ಹೇಳ್ಕೊಂಡ್ಬಿಟ್ಟಿರುವ ಅನ್ನೋ ಒಂದು ವಿಚಾರ, ಆ ಒಂದು ವಿಚಾರ ಟ್ರೋಲ್ ಆಗಿರುವಂತದ್ದು.
ಹೌ ಇಲ್ಲ ಇಲ್ಲ ಯಾ ಇಲ್ಲ ದೇವರು ಇಲ್ಲ. ಇದು ಏನಾಗಿದೆ ಅಂದರೆ ಅದೇ ಅವ್ರು ಮಾಡಿದರು ಇವ್ರು ಮಾಡಿ, ಯಾವುದೇ ಪ್ರಾಜೆಕ್ಟ್ ಇರಲಿ ಅದು ಇಂಪ್ಲಿಮೆಂಟ್ ಆಗೋಕ್ಕೆ minimum twelve to fifteen years ಬೇಕು. ಅರ್ಥ ಆಯ್ತಾ? ಯಾವುದೇ ಸೆವೆನ್ ಇಯರ್ಸ್ ಪ್ಲ್ಯಾನ್ನಲ್ಲಿ ಮಾಡಿರ್ತಾರೆ. ನಮ್ಮ ದೇಶ ಅವತ್ತಿಂದನೇ ಹಾಗೆ ಆಗಿ ಬಂದಿರೋದು. ನೀವು ಎಷ್ಟೇ ರೂಲ್ ತನ್ನಿ ಏನೇ ಮಾಡಿ ಮಾಡಬೇಕು ಅಂತ ಮನುಷ್ಯ ಮನಸ್ಸು ಮಾಡಿಬಿಟ್ರೆ ಏನು ಬೇಕಾದರೂ ಮಾಡಿಬಿಡ್ತಾನೆ. ಅರ್ಥ ಆಯ್ತಾ? ಟೆರ್ರಿಸ್ಟೇ ಮಾಡಬೇಕು ಅಂತ ಏನಿಲ್ಲ, ಯಾರು ಬೇಕಾದರೂ ಅಷ್ಟೇ ಮನ್ಸು ಮಾಡಿಬಿಟ್ರೆ he will do it. So ಅದು ಮಾಡಬಾರ್ದು. ಎಲ್ಲ ಒಂದೇ. ಅವತ್ತಿಂದ ಎಲ್ಲರೂ ರಾಮ್ ರಹೀಮ ಅನ್ನೋದು ಒಂದೇ ಒಂದು ತತ್ವನ ಫಾಲೋ ಮಾಡ್ಕೊಂಡು ಬಂದರೆ, ಅದು ಬಿಟ್ಟು ಅಭಿವೃದ್ಧಿ ಕಡೆ ಧ್ಯಾನ ಕೊಡಿ. ಸ್ಕೂಲ್ಸು, ಎಜುಕೇಷನ್ನು, ಮೆಡಿಕಲ್ಲು, ಆಮೇಲೆ ಈ ಬರೇ ಫ್ರೀ ಸ್ಕೀಮ್ಸು ಅದು ಇದು ಬಿಡಿ. ಅವ್ರು ಮಾಡಿದರು, ಈ ಕರ್ನಾಟಕದಲ್ಲಿ ಮಾಡಿದರು, ಮೋದಿ ಏನು ಮಾಡಿದರು? Is following same thing. ಅವಾಗ ಏನು ಡಿಫ್ರೆನ್ಸ್ ಇದೆ ಅಲ್ವಾ? ಸ್ಟಾರ್ಟಿಂಗ್ ಏನಿತ್ತು ಆ ಇದು ಇಲ್ಲ ಇವಾಗ.
ಸರ್, ಇಷ್ಟೇ ಪ್ರಧಾನಿ ಇದ್ರೂ ಇವತ್ತಿನ ಲೆಕ್ಕಕ್ಕೆ ಜನಸಂಖ್ಯೆ, ಆವಾಗ ಜನಸಂಖ್ಯೆ ಇರಲಿಲ್ಲ, ಏನೋ ಬಂದರು ಆಳಿದ್ರು ಹೋದರು. ಈ ಜನಸಂಖ್ಯೆಗೆ ಮೋದಿ ನಂಬರ್ ಒನ್ ಅಂತ ಹೇಳ್ತೀವಿ ನಾವು. ಎಲ್ಲ ವಿಚಾರದಲ್ಲೂ ಪರವಾಗಿಲ್ಲ. ಇಲ್ಲಿ ಫ್ರೀ ಕೊಟ್ಬಿಟ್ಟು ಎಲ್ಲ ಅಧ್ವಾನ ಆಗಿದೆ. ಬಸ್ಸಲ್ಲಿ ನಾವು ಕಾಸು ಕೊಟ್ಬಿಟ್ಟು ನಿಂತ್ಕೊಂಡು ಓಡಾಡಬೇಕು, ಹೆಂಗಸ್ರ ಹತ್ರ ಜಗಳ ಆಡಬೇಕು. ನಮ್ಮ ಸೀಟಲ್ಲೆಲ್ಲ ಅವರೇ ಕೂತ್ಕೊಂಡು ಮಜಾ ಮಾಡ್ತಾವ್ರೆ, ನಮಗೆ ಸೀಟ್ ಇಲ್ಲ. ಎರಡನೇದು, ಅದು ಯಾರು ಕೊಡ್ತಾ ಬರ್ತಾಯಿತ್ತೋ ಗೊತ್ತಿಲ್ಲ, ನಮಗಂತೂ ಒಂದು ರೂಪಾಯಿ ಬರ್ತಾಯಿಲ್ಲ. ಕರೆಂಟ್ ಬಿಲ್ಲು ನಾವು ಮೊದಲು ಒಂದು ಸಾವಿರ ಬರ್ತಾಯಿತ್ತು, ಇವಾಗ ಎರಡು ಎರಡೂವರೆ ಸಾವಿರ ಮೂರು ಸಾವಿರ ಹಿಂಗೆಲ್ಲ ಬರ್ತಾಯಿದೆ ಕರೆಂಟ್ ಬಿಲ್ಲು. ಫ್ರೀ ಯಾರಿಗೆ ಬರ್ತಾಯಿತ್ತೋ ನಮಗೆ ಗೊತ್ತಿಲ್ಲ. ಇವರು ನಾವು ಫ್ರೀ ಕೊಡ್ತಾಯಿದ್ದೀನಿ ಕೊಡ್ತಾಯಿದ್ದೀನಿ ಅಂತಾರೆ. ಮೋದಿ ಗೌರ್ಮೆಂಟು ಹೌದು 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 ಅವರೇ ಬೇಕ್ರಿ. ಇಲ್ಲಿ ಏನು ಮಾಡ್ತಾಯಿದೆ, ಏನು ಅಭಿವೃದ್ಧಿ ಮಾಡಿದ್ದಾರೆ? ಒಂದು ವರ್ಷ ಆಯ್ತು ಇವ್ರು ಬಂದು, ಹೇಳಿ. ಎಷ್ಟೋ ಜನಕ್ಕೆ ಕೆಲಸ ಇಲ್ಲ, ವ್ಯಾಪಾರಗಳಿಲ್ಲ ಬಜಾರಲ್ಲಿ. ಏನು ಇಲ್ಲಿ ಬಂದರೆ ಒಂದು ರೂಪಾಯಿಯೂ ಸಂಪಾದನೆ ಮಾಡೋಕ್ಕಾಗ್ತಾಯಿಲ್ಲ. ಫ್ರೀ ಕೊಟ್ಟರೆ ಏನು ತಿನ್ಬಿಡ್ತಾರೆ, ಅಲ್ಲೋಗಿ ಮಲಿಕಂತಾರೆ. ಯಾರು ಕೆಲಸಗಳು ಮಾಡೋಕೆ ಕೆಲಸ ಕೊಡ್ರಿ. ಇವಾಗ ಅಕ್ಕಿ ಐವತ್ತು ರೂಪಾಯಿ ಇತ್ತು, ಏಯ್ಟಿ ಸೆವೆಂಟಿ ಆಗಿದೆ ಅಕ್ಕಿ. ಮೊದಲು ಫಿಫ್ಟಿ ರುಪೀಸ್ ಇತ್ತು, ಇವಾಗ ಏನು ಸಿಗೋ ಫ್ರೀ ಕೊಟ್ರಿ ಇವರು?
ಅಂದ್ರೆ ಮೋದಿ ಆಡಳಿತದಲ್ಲಿ ಈ ತರ ಎಲ್ಲ ಕಾಣಿಸ್ಕೊಳ್ಳಲ್ಲ ನೆಕ್ಸ್ಟ್ ಅಂತ ಹೇಳ್ತೀರಾ ನೀವು?
ಸರ್, ಮೋದಿ ಆಡಳಿತದಲ್ಲಿ ಅವರು ಏನೋ ಒಂದು ಲೆಕ್ಕದಲ್ಲಿ ಕಂಟ್ರೋಲಲ್ಲಿ ಮಡಗಿದ್ದಾರೆ ದೇಶ. ಮೊದಲು ಥರ ಸಾನ ಅಧ್ವಾನ ಇತ್ತು, ಎಲ್ಲಂದ್ರಲ್ಲಿ ಅದು ಇದು ಗಲಾಟೆಗಳು, ಬಾಂಬ್ ಎಲ್ಲ ಇತ್ತು. ಇವಾಗ ಏನು ಅಂಥದ್ದೇನು ಇಲ್ಲಲ್ಲ. ಯಾರು ಇಲ್ಲಿ ಬಂದ್ರೂ ಒಳ್ಳೆಯವರು ಅಂತ ಯಾರೂ ಹೇಳೋಕ್ಕಿಲ್ಲ. ಯಾರು ದರೋಡೆ ಹೊಡಿತಾರೆ ಅವ್ರಿಗೆ ಒಳ್ಳೇದು ಅಂತಾರೆ, ಅವರೇ ಒಳ್ಳೆಯವರು ಅಂತಾರೆ. ಹಾಂ, ಹಿಂಗಿದೆ ಪ್ರಪಂಚ ಇಲ್ಲಿ, ಹಂಗೆ ಇರೋದು. ಒಳ್ಳೆಯವ್ರಿಗೆ ಬಾಳಕ್ಕೆ ಬಿಡಲ್ಲ, ಕೆಟ್ಟವ್ರಿಗೆ ಅವರು ಏನೋ ಮಾಡ್ಕೊಂಡು ತಳ್ಕೊಂಡು ಹೋಗ್ತಾ ಇರ್ತಾರೆ. ಸಾವಿರಾರು ಕೋಟಿ ಏನಕ್ಕೆ ರೀ ಬೇಕು ರಾಜಕೀಯದವ್ರಿಗೆ? ಸಾವಿರಾರು ಎಕರೆ ಜಾಗ, ಸಾವಿರಾರು ಕೋಟಿಗಳು ದುಡ್ಡು. ಕೆಲಸ ಕೊಡ್ರಿ ಜನಗಳಿಗೆ, ಒಂದು ಫ್ಯಾಕ್ಟ್ರಿಗಳು ಓಪನ್ ಮಾಡಿರಿ. ಎಷ್ಟು ಕಂಪ್ನಿಗಳು ಮುಚ್ಚೋಯ್ತು ಇವತ್ತು. ಬೆನ್ನಿ ಮಿಲ್ ಇಲ್ಲ, ರಾಜಾ ಮಿಲ್ ಇಲ್ಲ, ಮಿನರ್ವಾ ಮಿಲ್ ಇಲ್ಲ, ಎಚ್ ಎಮ್ ಟಿ ಇಲ್ಲ, ಎಷ್ಟು ಇಲ್ಲ. ಯಾರಿಗೂ ಕೆಲಸಗಳೇ ಸರಿ ಇಲ್ಲ ಹೇಳ್ಬೇಕಂದ್ರೆ.
ಮೋದಿ ದೇವರೇ ಇರ್ಬೋದು, ದೇವ್ರಿಗಿಂತ ಈಕ್ವಲ್ ಆಗಲ್ಲ ಅಲ್ವಾ? ಎಷ್ಟೇ ಇರಲಿ ದೇವ್ರ ದೇವರೇ, ಮೋದಿ ಮೋದಿನೇ. ಕಳ್ಸಿರ್ಬೋದು, of course everything is doing it, ಎಲ್ಲನೂ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳಲಿಲ್ಲ. ಹಾಗೆ ಡಿಫ್ರೆನ್ಷಿಯೇಟ್ ಮಾಡಿ ಹೇಳೋಕ್ಕಾಗಲ್ಲ. ಅವರು ಮಾಡ್ತಾ ಇದ್ದಾರೆ, ಇವರು ಮಾಡ್ತಾ ಇದ್ದಾರೆ, ಇಬ್ಬರೂ ಮಾಡ್ತಾ ಇದ್ದಾರೆ. We can't ಅದು ಏನನ್ನೋದು ಅವ್ರನ್ನ ನಾವು ಡೌನ್ ಮಾಡಿ ಮಾತಾಡೋಂಗಿಲ್ಲ. ಅವರು ಮಾಡಿರ್ಬೋದು, ಅವರು ಮಾಡಿದ್ದಾರೆ, ಅರ್ಧ ಅವರು ಮಾಡಿದ್ದಾರೆ, ಇವರು ಮಾಡಿದ್ದಾರೆ, ಇಲ್ಲ ಅಂತ ಹೇಳಲಿಲ್ಲ.
ಓಕೆ, ಗ್ಯಾರಂಟಿ ಯೋಜನೆಗಳನ್ನು ಬಳಸ್ಕೊಳ್ತಾ ಇದ್ದೀರಾ, ಬಸ್ ಫ್ರೀ ಇದೆ, ಇದರ ಬಗ್ಗೆ ಏನು ಹೇಳ್ತೀರಾ?
ಬಸ್ ಫ್ರೀ ಅಫ್ಕೋರ್ಸ್ ಇದೆ, ಇಲ್ಲ ಅಂತ ಹೇಳಿಲ್ಲ. ಏನಂದರೆ ಹೆಂಗಸರು ಕೊಟ್ಟಿದ್ದಾರೆ, ಬಟ್ ಗಂಡಸರೇ ಜಾಸ್ತಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಅವ್ರಿಗೂ ಕೊಟ್ಟಿರ್ಬೇಕಲ್ವಾ?
ಅವು ಮೋದಿ ಅವ್ರು ಏನು ಹೇಳಿದಾರೋ ಅದೆಲ್ಲ ಒಳ್ಳೆಯದೇ. ಬಟ್ ಲೇಡೀಸ್ಗೆಲ್ಲ ಕೊಟ್ಟಿದ್ದಾರೆ ಫಿಫ್ಟಿ ಪರ್ಸೆಂಟ್ ಚಾನ್ಸ್, ಅದು ತುಂಬ ಒಳ್ಳೆಯದೇ. ಬಟ್ ನಮ್ಮ ಲೇಡೀಸ್ಗೆ ಏನು ಅವಶ್ಯಕತೆ ಜಾಸ್ತಿ ಇದೆ ಅಂದರೆ ಮನೆ ತುಂಬ ತುಂಬ ನಾವು ನೋಡಿಕೊಳ್ಳೇಬೇಕು, ನಾವು ಮಕ್ಕಳ ರೆಸ್ಪಾನ್ಸಿಬಿಲಿಟಿ ತಗೊಳ್ಳೇಬೇಕು. ಆಚೆ ಸಮಾಜ ಹೆಂಗಿದೆಯೋ ನಮಗೆ ಗೊತ್ತಿಲ್ಲ. ಸೊ ನಾವಂತೂ ಮಕ್ಕಳ ಬಗ್ಗೆ ನಾವು ಚೆನ್ನಾಗಿ ರೆಸ್ಪಾನ್ಸಿಬಿಲಿಟಿ ತಗೊಳ್ಳೇಬೇಕು. ನಾವು ಜಾಬ್ ಬಿಡ್ತೀವೋ ಇರ್ತೀವೋ ಅದೆಲ್ಲ ಸೆಕೆಂಡರಿ. ನಮ್ಮ ಕೆಪಾಸಿಟಿ ಏನಂದರೆ ಇಬ್ಬರು ಮಕ್ಕಳು ಅದು ಆಗಲಿ ಒಬ್ಬರಾದರೂ ಆಗಲಿ ಮಕ್ಕಳನ್ನ ನೋಡ್ಕೊಳ್ಳೋ ಅವಶ್ಯಕತೆ ನಮ್ಮದೇ.
ಮೋದಿಯವರು ಒಳ್ಳೆಯ ವ್ಯಕ್ತಿ, ಇರೋದ್ರಲ್ಲಿ ಒಳ್ಳೆಯ ಆಡಳಿತ ಕೊಡ್ತಾ ಇದ್ದಾರೆ. ಅವರು ಅಂಥ ಆಡಳಿತ ಬೇಕೇ ಬೇಕು ನಮಗೆ.
ಯಾಕೆ ಆ ಥರ ಹೇಳ್ತೀರಾ? ನಿಮ್ಮ ಅಭಿಪ್ರಾಯ ಆ ಥರ ಬರೋಕೆ ಕಾರಣ ಏನು ಅಂತ?
ಅಂದರೆ ಅವರಲ್ಲಿ ಕರಪ್ಷನ್ ಇಲ್ಲ, ಕರಪ್ಷನ್ ಇಲ್ದಿರ ಕ್ಲೀನ್ ಚಿಟ್ ನಾಯಕರು, ಅಂಥ ನಾಯಕರು ನಮ್ಮ ದೇಶಕ್ಕೆ ಬೇಕು.
ನನ್ ನನ್ನನ್ನ ದೇವರೇ ಕಳಿಸಿರೋದು, ನನ್ನ ಸೃಷ್ಟಿ ಆಗಿರೋದು ಅನ್- ಅನ್ನುವಂಥದ್ದು.
ಇರ್ಬೋದು ಇರ್ಬೋದು ಇರ್ಬೋದು, ತಪ್ಪೇನಿಲ್ಲ ತಪ್ಪೇನಿಲ್ಲ.
ಸೊ ಹಾಗಾಗಿ ಈ ಮಾತು ಬರೋ ಆ, ಈ- ಇದಕ್ಕೇನು
ಭಗವಂತ ಎಲ್ಲೋ ಒಂದೊಂದು ಜಾಗದಲ್ಲಿ ಮಿಸ್ಗೈಡ್ ಮಾಡಿ ಮಾಡ್ತಾನೆ ಇರ್ತಾನೆ ಈ ಥರ ಅವರಲ್ಲಿ. ಯಾಕಂದರೆ ಅವ್ರಿಗೆ ಫ್ಯಾಮ್ಲಿ ಇಲ್ಲ, ಏನೂ ಇಲ್ಲ, ಕರಪ್ಷನ್ಸ್ ಇಲ್ಲ. ಮುಂದಿನ ನಾಯಕತ್ವ ಯಾರು? ಜನಗಳೇ ನನ್ನ ನಾಯಕತ್ವ ನಾಯಕತ್ವ ಅಂತ ಹೇಳ್ತಾ ಇದ್ದಾರೆ. ಇರ್ಬೋದು, ತಪ್ಪೇನಿಲ್ಲ.
ಇವಾಗ ಬಂದಿರೋ ಸರ್ಕಾರ ನಮಗೆಲ್ಲ ಭಾಳ ಅನ್ಯಾಯ. ಆಟೋ ಎಲ್ಲ ಫುಲ್ಲು ಡಿಮ್ಯಾಂಡ್ ಕಮ್ಮಿ ಆಗ್ಬಿಟ್ಟಿದೆ. ಈ ಬಸ್ಸು ಫ್ರೀ, ಆ ಫ್ರೀ, ಈ ಫ್ರೀ ಅಂತ ಎಲ್ಲ ಬಿಟ್ಟು ಎಲ್ಲ ನಮಗೆಲ್ಲ ಹಾಳಾಗ್ಬಿಟ್ಟಿದೆ. ಸಂಪಾದನೆ ಇಲ್ಲ ನ್ಯಾಯವಾಗಿ. ಅದರಿಂದ ಇವಾಗ ಈ ಸರ್ಕಾರ ನೆಕ್ಸ್ಟ್ ಮೋದಿ ಬಂದರೆ ಒಂದು ಸ್ವಲ್ಪ ಪರವಾಗಿಲ್ಲ.
ಮೋದಿ ಅವರು ಅಂದ್ರೆ ಆಡಳಿತ ಬಂದ್ರೆ ಇಡೀ ಕಂಪ್ಲೀಟ್ ಚೇಂಜ್ ಆಗುತ್ತೆ.
ಆಡಳಿತ ಬಂದರೆ ಸ್ವಲ್ಪ ಚೇಂಜ್ ಆಗುತ್ತೆ. ಈಗ ಇವಾಗೇನು ಬದಲಾವಣೆನೇ ಇಲ್ಲವ್ರೆ.
ಇವಾಗ ಇಲ್ವಾ? ಇವಾಗ ಏನು ಬದಲಾವಣೆ ಆಗಿಲ್ವಾ?
ಇದು ಯಾ ಹೆಂಗಸ್ರು ಯಾರು ಆಟೋನೇ ಹತ್ತಲ್ವೇ, ಎಲ್ಲ ಪಾಸ್ ತೋರಿಸ್ತಾರೆ, ಆಧಾರ ಕಾರ್ಡ್ ತೋರಿಸ್ತಾರೆ, ಹೋಯ್ತಾ ಇರ್ತಾರೆ.
ಹ್ಮ್ ಹ್ಮ್ ಎಲ್ಲ ಬಸ್ ಫ್ರೀ ಅಂತ ಬಸ್ಸಲ್ಲಿ ಹೋಗ್ತಿದ್ದಾರೆ ಅಂತೀರಾ?
ಎಲ್ಲ ಬಸ್ ಫ್ರೀ, ಆ ಫ್ರೀ ಈ ಫ್ರೀ ಅಂತ ಎಲ್ಲ ಹೆಂಗಸ್ರಿಗೆ ಎಲ್ಲ ಅನುಕೂಲ. ನಮ್ಮ ಗಂಡಸ್ರಿಗೆಲ್ಲ ಏನು ಅನುಕೂಲ ಮಾಡಿದ್ದಾರೆ? ಆಟೋ ಡ್ರೈವರಲ್ಲಿ ಒಂದು ಟೈಮಲ್ಲಿ ಸಾವಿರ ರೂಪಾಯಿ ಒಂದೂವರೆ ಸಾವಿರ ರೂಪಾಯಿ ದುಡಿತಾಯಿದ್ದು, ಈಗ ಐನೂರು ರೂಪಾಯಿ ಆರುನೂರು ರೂಪಾಯಿ ದುಡಿಯೋಕ್ಕಾಯ್ತಾ ಇಲ್ಲ. ಅಷ್ಟು ಕಷ್ಟ ಆಗ್ಬಿಟ್ಟಿದೆ.
ಕುಟುಂಬ ಎಲ್ಲ ನಿರ್ವಹಣೆ ಮಾಡೋಕೆ ಕಷ್ಟ ಅಲ್ಲ.
ಹಾಂ, ಎಲ್ಲ ನಾವೇ ಮಾಡಬೇಕು, ಮನೆ ಬಾಡಿಗೆ ಕಟ್ಟಬೇಕು, ಇಲ್ಲಿ ಬಾಡಿಗೆ ಗಾಡಿ ಇದು, ಇದನ್ನು ಮೇಂಟೈನ್ ಮಾಡಬೇಕು. ಅದರಿಂದ ಭಾಳ ಕಷ್ಟ ಆಗೋಯ್ತು. ಮುಂಚೆ ಚೆನ್ನಾಗಿತ್ತು. ಮುಂಚೆ ಸರ್ಕಾರದಲ್ಲಿ ಒಂದು ಒಂದೂವರೆ ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾಯಿದ್ದೆ ನಾನು. ಇವಾಗ ಒಂದು ಒಂದೂವರೆ ಸಾವಿರ ರೂಪಾಯಿ ಮಾಡೋದ್ರೊಳಗೆ ಸಾಕಾಗ್ಬಿಡ್ತೈತೆ. ಇವಾಗ ಸರ್ಕಾರ ಚೇಂಜ್ ಆಗಬೇಕು ಒಟ್ಟಿನಲ್ಲಿ. ಸ್ವಲ್ಪ ಚೇಂಜ್ ಆದರೆ ನಮ್ಮಂಥ ಬಡವ್ರಿಗೆ ಒಂದು ಸ್ವಲ್ಪ ಅನುಕೂಲ ಆಗ್ಬೋದು.
ಮೋದಿ ಸರಿ ಇಲ್ಲ ಆಡಳಿತ. ಒಂಥರ ನಾ ಬೇರೆ ಬೇರೆಯಾಗಿ ಅವರು ಜನರಲ್ಲಿ ಒಡಕು ಹುಟ್ಟಿಸೋದನ್ನೇ ನೋಡ್ತಾ ಇದ್ದಾರೆ. ಅದು ಮುಂದೆ ನಮಗೆ ತುಂಬ ಕಠಿಣ ಆಗುತ್ತೆ. ಆಮೇಲೆ ಆಲ್ರೆಡಿ ಮೋದಿ ಗೌರ್ಮೆಂಟ್ ಬಂದ ಮೇಲೆ ತುಂಬ ಇಂಡಿಯನ್ ಗೌರ್ಮೆಂಟ್ ಮೇಲೆ ಸಾಲ ತುಂಬ ಆಗಿದೆ.
ಎಲ್ಲಿ ಅವರು ಹದಿನೈದು ಲಕ್ಷ ರೂಪಾಯಿ ಹಾಕ್ತೀನಿ ಅದು ಹಾಕ್ತೀನಿ ಏನು ಮಾಡಲಿಲ್ಲ. ಬಡವ್ರ ಬಗ್ಗೆ ಏನು ಅಷ್ಟು ಮಾಡಲಿಲ್ಲ. ಅವರು ಒಂದು ದಾರಿ ನಡೆಸ್ತಾರೆ. ನಮ್ಮ ಕಾಂಗ್ರೆಸ್ ಅವರು ಇದ್ದರೆ ಸ್ವಲ್ಪ ಬಡವ್ರ ಬಗ್ಗೆ ಮಾಡ್ತಾರಮ್ಮ.
ಮೋದಿಜಿ ಅವರನ್ನ ಇಷ್ಟಪಡೋ ಒಂದು ಜಾಸ್ತಿ ಇದಾರಲ್ಲ, ಇದಕ್ಕೆ ಏನ್ ಹೇಳ್ತೀರಾ?
ಸ್ವಲ್ಪ ಜನ ಇದ್ದಾರೆ, ಸ್ವಲ್ಪ ಜನ ಇದ್ದಾರೆ.
ಯಾಕೆ ಯಾಕೆ ಇರ್ಬೋದು ಇದು?
ಅವ್ರು ಸ್ವಲ್ಪ ಇದು ಮಾಡ್ತಾರೆ ಡಿಫ್ರೆಂಟಾಗಿ ಅಂತ ಅವ್ರು ಮಾಡ್ತಾರೆ. ಸ್ವಲ್ಪ ಜನ ಇಷ್ಟಪಡ್ತಾರೆ. ಈ ಸತಿ ಸ್ವಲ್ಪ ಸ್ವಲ್ಪ ಚೇಂಜ್ ಆಗಂಗಿದೆ. ಬಡವ್ರ ಬಗ್ಗೆ ಏನಿಲ್ಲ ಅವರು.
ಆಡಳಿತ ಹೇಗಿದೆ?
ಇವಾಗ ನಾನ್ನೂರು ಸೀಟ್ ಏನು ಇವಾಗ ಬರೋದು ಡೌಟೇ.
ಡೌಟ್ ಡೌಟ್.
ಹಾಂ, ಡೌಟೇ, ಈ ಸತಿ ಬರಲ್ಲ.
ಇವರೆಲ್ಲ ಒಂದು ರಾಜಕೀಯದಲ್ಲಿ ಬಂದಾದಮೇಲೆ ಎಲ್ಲ ನಿರ್ವ ಇದ್ರಾಗೆ ಹಿಡ್ಕೊಬೇಕು, ಶಕ್ತಿಯಾಗಿ ಹಿಡ್ಕೊಬೇಕು. ಎಲ್ಲರನ್ನೂ ಹಾಕೊಂಡು ತುಳಿಯೋದು, ಎಲ್ಲರನ್ನೂ ಇದು ಮಾಡೋದು, ನಾನು ಫ್ರೀ ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ ಅಂತಾರೆ, ಒಪ್ಕೊಳ್ಳೋಣ. ಈಗ ಒಂದು ಅರವತ್ತು ವರ್ಷಕ್ಕೆ ಇವ್ರಿಗೆ ಫ್ರೀ ಕೊಟ್ಟರೆ ಅದೊಂಥರ ನಡೀತದೆ. ಪಾಪ ಮನೆಗೆ ಮಕ್ಕಳು ದುಡಿತಾರೆ, ಹಾಕ್ತಾರೋ ಹಾಕಲ್ವೋ ಗೊತ್ತಿಲ್ಲ. ಅವರು ಅನ್ನ ಹಾಕ್ತಾರೋ, ನೀರು ಕೊಡ್ತಾರೋ, ಇಲ್ಲ ಸ ಕಾಸು ಕೊಡ್ತಾರೋ, ಇಲ್ಲ ಎಲ್ಲನೂ ಹೋಗೋಕ್ಕೂ ಕೊಡಲ್ಲ. ಅಂಥವ್ರಿಗೆ ಫ್ರೀ ಮಾಡಿದ್ರೆ ಅದೊಂಥರ ನಡೀತದೆ. ನಮ್ಮ ಆಟೋ ಡ್ರೈವರ್ ಹೊಟ್ಟೆ ಮೇಲೆ ಹೊಡೆಯೋ ಅಂಥದ್ದು ಭಾರಿ ತಪ್ಪು. ಏನು ಬಿಗ್ನೆಸ್ಸೇ ಇಲ್ಲ. ಐನೂರು ರೂಪಾಯಿ ಮಾಡೋಕ್ಕೈತಲ್ಲ ನಮ್ಮ ಕೈಯಲ್ಲಿ. ಯಾವ್ದಾನ ಒಂದು ಇಪ್ಪತ್ತು ರೂಪಾಯಿ ಕೇಳ್ಬಿಟ್ರೆ ಸಾಕು, ಆ ಹ್ಞೂ ಅಂತಾರೆ ಪಬ್ಲಿಕ್ ಅವರು. ಅವ್ರಿಗೂ ಕಷ್ಟ ಐತೆ, ನಮಗೂ ಕಷ್ಟ ಐತೆ. ಇವತ್ತು ನೋಡಿ ಮೂವತ್ತೈದು ಮೂವತ್ತಾರು ರೂಪಾಯಿ ಗ್ಯಾಸ್ ಇರೋದನ್ನ ಇವತ್ತು ಅರವತ್ತಾರು ರೂಪಾಯಿ ಗ್ಯಾಸ್ ಆಗಿದೆ. ಎಲ್ಲ ಹಾಕೋಣ? ಇನ್ನೂರು ರೂಪಾಯಿ ಕಲೆಕ್ಷನ್, ಇನ್ನೂರೈವತ್ತು ರೂಪಾಯಿ ಕಲೆಕ್ಷನ್ ತೊಗೊತಾರೆ. ಎಲ್ಲಿ ಕೊಡೋಣ ನಾವು? ದಿನ ಒಂದು ನಾನ್ನೂರು ಐನೂರು ರೂಪಾಯಿ ಗ್ಯಾಸ್ ಬೇಕು, ಇನ್ನೂರೈವತ್ತು ರೂಪಾಯಿ ಕಲೆಕ್ಷನ್ ಕೊಡಬೇಕು. ನಾವು ಹೆಂಡ್ತಿ ಮಕ್ಕಳನ್ನೇನು ಜೀವನ ಮಾಡ್ಸೋಣ? ಒಂದು ಕಡೆ ಒಂದು ಕಾಲೇಜ್ಗೆ ಹೋದ ಅಂದ್ರೆ ಲಕ್ಷ ಕೊಡು, ಮೂವತ್ತು ಸಾವಿರ ಕೊಡು, ಐವತ್ತು ಸಾವಿರ ಕೊಡು ಅಂತಾರೆ ಡೊನೇಷನ್ನು.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಜನತೆ ಏನ್ ಹೇಳಿದ್ರು ಅಂತ. ನಮ್ಮ ದೇಶದಲ್ಲಿ ಸಾಕಷ್ಟು ಬದಲಾವಣೆಗಳು ಇನ್ನೂ ಕೂಡ ಆಗ್ಬೇಕಾಗಿದೆ ಅನ್ನುವಂಥ ಸಾಕಷ್ಟು ವಿಚಾರಗಳನ್ನ ಹೇಳಿದ್ರು. ನೋಡೋಣ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯ ಹಾಗೆ ನಮ್ಮ ದೇಶದ ಪರಿಸ್ಥಿತಿ ಯಾವ ಮಟ್ಟಿಗೆ ತಲುಪುತ್ತೆ ಅನ್ನೋದನ್ನ.
ಸೊ ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ sanjevani. ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ sanjevani ಯೂಟ್ಯೂಬ್ ಚಾನೆಲ್ ವೀಕ್ಷಿಸಿ ಹಾಗೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ.